Hello friends, welcome to Genius Books. I am Vinod Kadkol, I am Smonk. ಹಿಂದಿನ ಕ್ಲಾಸ್ನಲ್ಲಿ ಅಂದರೆ ಕ್ಲಾಸ್ 1 PSI ಭಾಷಾಂತರ ಪಠ್ಯ ಕುರಿತಂತೆ ಪತ್ರಿಕೆ 1ರ ಬಗ್ಗೆ ನಾನು ತಗೊಳ್ತಾ ಇದ್ದೆ. ಮೊದಲನೇ ಕ್ಲಾಸ್ನಲ್ಲಿ ನೀವು 2022ರ ಡಿಸೆಂಬರ್ 18ರಂದು ನಡೆದಂಥ PSI ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರಿ. ಕನ್ನಡದಿಂದ ಇಂಗ್ಲೀಷ್ಗೆ ಅನುವಾದ ಮಾಡುವಂಥ ಭಾಗದಲ್ಲಿ ನಾವು ಈ ಒಂದು ಖಂಡಿಕೆ ಏನು ಪ್ಯಾರಾಗ್ರಾಫ್ ಇದೆಯಲ್ಲ, ಅದರ ಒಂದು ಸಾಲನ್ನು ಮಾತ್ರ ಅನುವಾದ ಮಾಡಿದ್ವಿ. ಈಗ ಮುಂದುವರೆದ ಭಾಗವಾಗಿ ನಾವು ಮುಂದಿನ ವಾಕ್ಯಕ್ಕೆ ಹೋಗೋಣ. ನೋಡಿ, ಹೇಳಿ ಕೇಳಿ ಚಿಕ್ಕಮಗಳೂರು ಕಾಫಿನಾಡು ಪ್ರವಾಸಿಗರ ಪಾಲಿನ ಸ್ವರ್ಗ ಎಂದು ಈಗಾಗಲೇ ಖ್ಯಾತಿ ಗಳಿಸಿದೆ. ಅಷ್ಟು ಮಾತ್ರ ನಾವು ಅನುವಾದ ಮಾಡಿದ್ವಿ. The telltale coffee land Chikkamagaluru had already earned the fame as tourists' paradise. ಪ್ರವಾಸಿಗರ ಸ್ವರ್ಗ. ಇಲ್ಲೊಂದು ಅಫಾಸ್ಟ್ರಫಿ ಬರಬೇಕು. ಓಕೆ, ಈಗ ಮುಂದಿನ ವಾಕ್ಯಕ್ಕೆ ಹೋಗೋಣ. ಪ್ರಕೃತಿ ಸೌಂದರ್ಯದಿಂದ ಸದಾ ಕಂಗೊಳಿಸುವ ಚಿಕ್ಕಮಗಳೂರಿನ ಈ ಹಿರಿಮೆಗೆ ಗರಿ ಎಂಬಂತೆ ಈ ಬಾರಿಯಲ್ಲಿ ನೀಲಿ ಕುರುಂಜಿ ಹೂಗಳು ಅರಳಿ ನಿಂತಿದ್ದು, ಇನ್ನು ಮುಗಿದಿಲ್ಲ ವಾಕ್ಯ, ಕಾಮ, ಕಾಫಿ ನಾಡಿನ ಸೌಂದರ್ಯವನ್ನು ಇಮ್ಮಡಿಗೊಳಿಸಿವೆ. ಫೈನ್. ಇಲ್ಲಿ ಪೆನ್ಸಿಲ್ ತಗೊಳ್ಳಿ ಅಂದರೆ ಎಕ್ಸಾಮಲ್ಲಿ ಯಾವ ಥರ ಮಾಡಬೇಕು, ನೀವು ಪೆನ್ಸಿಲ್ ತೊಗೊಂಡು ಹೋಗ್ಬೇಕು. ನೀವು ಒಂದು ಅಂಡರ್ಲೈನ್ ಮಾಡಿ ವರ್ಡ್ಗಳನ್ನು, ಆ ವಾಕ್ಯದಲ್ಲಿರುವಂಥ ಕೀ ವರ್ಡ್ಗಳನ್ನು ಅಂಡರ್ಲೈನ್ ಮಾಡಿ, ಅಲ್ಲಿರುವಂಥ ಕಾಲ ಟೆನ್ಸ್ ಅದನ್ನು ಗುರುತಿಸಿ, ನಿಮಗೆ ಗೊತ್ತಿರುವಂಥ ಶಬ್ದಗಳು ನಿಯರೆಸ್ಟ್ ವರ್ಡ್, ಎಕ್ಸಾಕ್ಟ್ ವರ್ಡ್ಸ್ ಇದ್ರೆ ಹೇಳಿ ಕೇಳಿ ಅನ್ನೋದಕ್ಕೆ ನಿಮಗೆ ಸಾಮಾನ್ಯವಾಗಿ ಗೊತ್ತಾಗಲ್ಲ ಇಮಿಡಿಯೇಟಾಗಿ. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು, ಹೇಳಿ ಕೇಳಿ ಇವಾಗ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಗೊತ್ತಾಯಿತು. ಈ ಥರ ನಿಮಗೆ ಗೊತ್ತಿರದೇ ಇರುವಂಥ ಪದ ಅಥವಾ ಪದಗುಚ್ಛ ಬಂದಾಗ ಏನು ಮಾಡಬೇಕು? ಸಿಂಪಲ್, ಬಿಟ್ಬಿಡಿ ಅದು. ಅದಕ್ಕೆ ನಿಯರೆಸ್ಟ್ ನಿಮಗೇನಾದರೂ ಗೊತ್ತಾದರೆ ಅದನ್ನು ಬರೀಬೋದು. ಈ ಹೇಳಿ ಕೇಳಿ ನಿಮಗೆ ಗೊತ್ತಾಗಲ್ಲ ಖಂಡಿತವಾಗಿ, ಮನೆಯವ್ರು ಹೇಳಿದೆ ಅಂತ ಗೊತ್ತಾಗುತ್ತೆ ಅಲ್ವಾ? ಸೊ ಆ ಒಂದು ಪರೀಕ್ಷಾ ದಿನದಂದು ಇಂಥ ಶಬ್ದ, ಇಂಥ ಪದಗುಚ್ಛ ಏನಾದ್ರು ಬಂದರೆ ಸಾಧ್ಯ ಇದ್ದಷ್ಟು ನಿಮಗೆ ಹೇಳಿ ಕೇಳಿದರೆ ಓಕೆ, ವೆಲ್ ನೋನ್ ಅಂತ ಹಾಕ್ಬೋದು. ಓಕೆ, ಫೇಮಸ್ ಅಂತ ಹಾಕ್ಲಿಕ್ಕಾಗಲ್ಲ, ಯಾಕಂದ್ರೆ ಮುಂದೆ ಖ್ಯಾತಿ ಗಳಿಸಿದೆ ಅಲ್ಲಿ ಮತ್ತೆ ಫೇಮ್ ಬರುತ್ತೆ. ನಿಮಗೆ ಒಂದು ವೇಳೆ ಗೊತ್ತಾದರೆ ಆ ವರ್ಡ್ ಬಿಟ್ಬಿಡಿ ಅಷ್ಟೇ, ಇನ್ನೇನು ಮಾಡೋಕ್ಕಲ್ಲ. ಒಂದಿಷ್ಟು ಮಾರ್ಕ್ಸ್ ಕಟ್ಟಾಗುತ್ತೆ. ಯಾಕಂದರೆ ಪ್ರತಿ ಬಾರಿ ನಿಮಗೆ ಎಕ್ಸಾಕ್ಟ್ ವರ್ಡು ಗೊತ್ತಾಗಲ್ಲ. Okay, let us now move on to the next sentence. ಪ್ರಕೃತಿ ಸೌಂದರ್ಯದಿಂದ ಸದಾ ಕಂಗೊಳಿಸುವ ಚಿಕ್ಕಮಗಳೂರಿನ, ಓಕೆ, ಇಲ್ಲಿ ಹೋಗ್ತೀನಿ ಇವಾಗ. ಇದು ಕ್ಲಾಸ್ 2.
ಇಲ್ಲಿ ನೋಡಿ, ಪ್ರಕೃತಿ ಸೌಂದರ್ಯ ಅಂಡರ್ಲೈನ್ ಮಾಡಿ. ಓಕೆ, ಪ್ರಕೃತಿ ಸೌಂದರ್ಯ. ಪ್ರಕೃತಿ ಸೌಂದರ್ಯ ಅಂದರೆ ನೀವು ಪೆನ್ಸಿಲಲ್ಲಿ ಬರ್ಕೊಳ್ಳಿ. ನೇಚರ್ ಅಂದರೆ ಪ್ರಕೃತಿ. ಇಲ್ಲಿ ಪ್ರಕೃತಿ ಸೌಂದರ್ಯ ಅಂದಾಗ ನೀವೇನು ಮಾಡಬೇಕು? ನೇಚರ್ಸ್ ಸೌಂದರ್ಯ ಅಂದರೆ ಚಾರ್ಮ್, ಬ್ಯೂಟಿ. ಸ್ಪೆಲ್ಲಿಂಗ್ಗಳಿಗೂ ನೀವು ಗಮನ ಕೊಡಬೇಕಾಗುತ್ತೆ. ಬ್ಯೂಟಿ ಸ್ಪೆಲ್ಲಿಂಗ್ ಏನು? BAUTY. So nature's beauty ಅಂತ ಮಾರ್ಕ್ ಮಾಡ್ತೀರಾ. ಸದಾ ಕಂಗೊಳಿ, ಸದಾ ಅಂದರೆ ಏನು? ಆಲ್ವೇಸ್. ಆಲ್ವೇಸ್ ಅಂತಂದು ಬರುತ್ತೆ, ಗೊತ್ತಾಯಿತು. ಕಂಗೊಳಿಸುವ, ಕಂಗೊಳಿಸುವ ಅದಕ್ಕೇನು ಶಬ್ದ? ಹಿರಿಮೆ, ಇದಕ್ಕೇನು ಶಬ್ದ? ಗರಿ, ಗರಿ ಅಂದರೆ ಫೆದರ್. ಹಾಗೆ ಬರಿತಾ ಹೋಗ್ಬೇಕು ನೀವು. ಏನಂದರೆ ಒಂದು ರಫ್ ವರ್ಕ್ ಮಾಡಬೇಕು ಯಾವಾಗಲೂ. ಇಮಿಡಿಯೇಟ್ ನಿಮಗೆ ಮಾಡಲಿಕ್ಕಾಗಲ್ಲ ಟ್ರಾನ್ಸ್ಲೇಟು. ಅಲ್ಲಿರುವಂಥ ಕಠಿಣ ಪದಗಳನ್ನು ಅಂಡರ್ಲೈನ್ ಮಾಡಿ ಅದಕ್ಕೆ ನಿಮಗೆ ಗೊತ್ತಾಗುವಂಥ ನಿಯರೆಸ್ಟ್ ವರ್ಡ್ ಯಾವ್ದಾದ್ರು ಗೊತ್ತಾದರೆ ಅದನ್ನು ಬರ್ಕೊಳ್ಳಿ. ಆನಂತರ ಅಲ್ಲಿ ಕಾಲ ಯಾವುದಿದೆ ನೋಡಿ, ಭೂತಕಾಲನೋ ಭವಿಷ್ಯತ್ ಕಾಲನೋ ಅಥವಾ ವರ್ತಮಾನ ಕಾಲನೋ, ಅದರ ಪ್ರಕಾರ ನೀವು ಇನ್ನೊಂದು ನಾನು ಮೊದಲನೇ ಕ್ಲಾಸಲ್ಲಿ ಹೇಳಿದ ಹಾಗೆ ಕರ್ತೃ ಕರ್ಮ ಕ್ರಿಯಾಪದ ಈ ಆರ್ಡರು ಕನ್ನಡದಲ್ಲಿ ಬರುತ್ತೆ. ಕರ್ತೃ ಕ್ರಿಯಾ ಕೊನೆಗೆ ಕರ್ಮ, ಇದು ಇಂಗ್ಲಿಷ್ ವಾಕ್ಯದ ಅನುಕ್ರಮಣಿಕೆ. ಸೊ ಇಷ್ಟೇ. ಭಾಷಾಂತರದ ಅನುವಾದ ಮಾಡೋದು ತುಂಬ ಸುಲಭ. ಇಲ್ಲಿ ಒಂದು ಕಠಿಣ ಕೆಲಸ ಅಂದರೆ ನಿಮ್ಮ ಶಬ್ದ ಭಂಡಾರ ಎಷ್ಟರ ಮಟ್ಟಿಗೆ ಸಂಪದ್ಭರಿತವಾಗಿದೆ ಅದು ಮುಖ್ಯ. ಸೊ ಅದಕ್ಕೋಸ್ಕರ ನೀವು ಯಾವ ಥರ ನಿಮ್ಮ ಶಬ್ದ ಭಂಡಾರವನ್ನು ಬೆಳೆಸ್ಕೊಳ್ಬೇಕು ಅನ್ನೋ ಸಪ್ರೇಟ್ ಕ್ಲಾಸೇ ಹೇಳಬೇಕಾಗುತ್ತೆ. ಇಲ್ಲಿ ಈ ಒಂದು ವಾಕ್ಯವನ್ನು ಇಲ್ಲ, ಇವತ್ತು ಕೂಡ ನಾವು ಬರೀ ಒಂದೇ ವಾಕ್ಯ ಟ್ರಾನ್ಸ್ಲೇಟ್ ಮಾಡೋ ಹಾಗೆ ಆಗುತ್ತೆ. ಅದಕ್ಕೆ ಶಬ್ದ ಭಂಡಾರವನ್ನು ಹೇಗೆ ಬೆಳೆಸ್ಕೊಳ್ಬೇಕು, ಇಂಗ್ಲೀಷ್ ಶಬ್ದ ಭಂಡಾರವನ್ನು ಕನ್ನಡದಲ್ಲೂ ಕೂಡ ಅಷ್ಟೇ. ಕನ್ನಡದಲ್ಲಿ ನಿಮಗೆಲ್ಲ ಗೊತ್ತಿದ್ರೂ ಕೂಡ ನೀವು ಡಿಕ್ಷನರಿ ತೆಗೆದು ನೋಡಬೇಕು, ಅಲ್ಲಿರುವಂಥ ಪದಗಳನ್ನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ತಗೊಂಡ್ಬಿಟ್ಟು ಇಲ್ಲಿ ಏನೇನು ಬಂದಿದೆ ಡಿಫಿಕಲ್ಟ್ ವರ್ಡು ಪಟ್ಟಿ ಮಾಡಿ, ಅಕಾರಾದಿಯಾಗಿ ಮಾಡಿ ಅಥವಾ A to Z ಆ ಥರ ಮಾಡಿ. ಸೊ ನಿಮ್ಮದೇ ಆದ ಒಂದು ಸಿದ್ಧತೆಯ ಒಂದು ವ್ಯವಸ್ಥೆಯನ್ನು ನೀವೇ ಬೆಳೆಸ್ಕೊಳ್ಬೇಕಾಗುತ್ತೆ. Okay, fine. So ಈ ಸೆಂಟೆನ್ಸ್ ನಾನಿಲ್ಲೇ ಮಾಡಿಬಿಡ್ತೀನಿ ಈಗ. ಸೊ ನೀಲಿ ಕುರುಂಜಿ, ಇದಕ್ಕೆ ಇಂಗ್ಲೀಷಲ್ಲಿ ಏನು ಹೇಳ್ಬೇಕು? ಸೊ ಸಮ್ಟೈಮ್ಸ್ ಈಗ ಬೇರೆ ಕಣಗಲ್ ಹೂವು, ಗುಲಾಬಿ ಹೂವು, ಮಲ್ಲಿಗೆ ಹೂವು ಎಲ್ಲ ಓಕೆ. ನೀಲಿ ಕುರುಂಜಿಗೆ ಇದಕ್ಕೆ ಇಂಗ್ಲೀಷಲ್ಲಿ ನಿಮಗೆ ಸಡನ್ನಾಗಿ ಗೊತ್ತಾಗಲ್ಲ. ಗೊತ್ತಿದ್ರು ಕೂಡ ಬೊಟಾನಿಕಲ್ ನೇಮ್ ಏನಿದೆ, ಸಮಥಿಂಗ್ ಸ್ಟ್ರಾಂಬೋ ಸ್ಟ್ರಾಂಬೋಥೆಸ್ ಕುರಿಯಾಂತಿಸ್ ಅಂತೇನೋ ಬರುತ್ತೆ. ಅಷ್ಟೊಂದು ಡಿಟೇಲ್ ಆಗಿ ಅದು ಬೊಟ್ಯಾನಿಕಲ್ ನೇಮ್, ಅದನ್ನು ಆ ಥರ ಏನು ಟ್ರಾನ್ಸ್ಲೇಟ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನೀಲಿ ಕುರುಂಜಿ ಆ್ಯಸ್ it is ತೊಗೊಳ್ಬೋದು ನೀವು. ನೀಲಿ ಅಂದರೆ ಬ್ಲೂ, ಕುರುಂಜಿ ಇದು ಮಲಯಾಳಂ ಮತ್ತು ಮಲಯಾಳಂ ಶಬ್ದ ಅದು. ಕುರುಂಜಿ ಅಂದರೆ ಬೆಟ್ಟ, ನೀಲಗಿರಿ ಅನ್ನೋದು ಬಂದಿರೋದು ಈ ಶಬ್ದದಿಂದ, ತಮಿಳು ಮತ್ತು ಮಲಯಾಳಂಗಳಲ್ಲಿ. ಸೊ ನೀಲಿ ಕುರುಂಜಿ ಅಂದರೆ ನೀಲಗಿರಿ, ಬ್ಲೂ ಮೌಂಟೇನ್. ಸೊ ಇಲ್ಲಿ ನೀವು at the most blue mountain flower ಅಂತ ಹೇಳ್ಬೋದು. ಅದಕ್ಕಿಂತಲೂ ಆ್ಯಸ್ it is ನೀಲಿ ಕುರುಂಜಿ ಅಂತಲೇ ಇಟ್ಕೊಂಡ್ರೆ it looks better. Okay, so ಇದನ್ನು ಯಾವ ಥರ ಮಾಡ್ತೀರಿ ಈಗ? ಸಿ, ನಾನು ನಿಮ್ಗೆ ಹೇಳಿದೆ, ಇಂಗ್ಲೀಷಲ್ಲಿ ಯಾವಾಗಲೂ ಬರೆಯುವಾಗ ಈ ಒಂದು ಕ್ರಮವನ್ನು ಅನುಸರಿಸ್ಬೇಕು. ಏನು? ಸಬ್ಜೆಕ್ಟ್ ಅಂದರೆ ಕರ್ತೃ, then verb ಕ್ರಿಯಾಪದ, ಆನಂತರ ಕರ್ಮ ಆಬ್ಜೆಕ್ಟ್. ಸೊ ಇಲ್ಲಿ ಸಬ್ಜೆಕ್ಟ್ ಯಾವ್ದು ಫಸ್ಟ್ ಅದನ್ನು ನೋಡ್ಕೊಂಡ್ರೆ ಇಲ್ಲಿ ಒಂದೇ ಅಂತಿರಲ್ಲ, ಎರಡು ಮೂರು ಇರುತ್ತೆ, ಮಿಕ್ಸ್ ಆಗಿರುತ್ತೆ. ಅದನ್ನು ನೀವು ಕರೆಕ್ಟಾಗಿ ನೋಡಿಬಿಟ್ಟು ಈ ಆರ್ಡರನ್ನು ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೋಡಿ, ನೀವು ಸೆಂಟೆನ್ಸ್ ಪೂರ್ತಿಯಾಗಿ ನಾನು ಮಾಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಈ ಒಂದು ಆರ್ಡರ್ನ ಕಂಪೇರ್ ಮಾಡ್ಕೊಂಡು ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೊ ಇಲ್ಲಿ ಗರಿ ಅಂದರೆ ಫೆದರ್. ಓಕೆ, ನಾವು ಆ್ಯಸ್ ಎ ಫೆದರ್, ಓಕೆ, ಇದು ಇಲ್ಲಿ ಕರ್ಮ ಪದ ಆಗುತ್ತೆ ಇದು. ಓಕೆ, ಫೆದರ್ ಅನ್ನೋದು. So as a feather to what? ಹಿರಿಮೆಗೆ. To ಹಿರಿಮೆ ಅಂದ್ರೂ greatness. As a feather to the greatness. Okay, greatness of what? Of Chikkamagaluru. Greatness of Chikkamagaluru. Okay, ಕಂಗೊಳಿಸುವ, ಸದಾ, ಸದಾ ಅಂದರೆ ಆಲ್ವೇಸ್ ಅಂತ ಹೇಳ್ಬೋದು. ಇಲ್ಲಿ ಎವರ್ ಅಂತ. ಓಕೆ, ಎವರ್ ಕಂಗೊಳಿಸುವ, ಕಂಗೊಳಿಸುವ ಅಂದ್ರೆ ಕಣ್ಣಿಗೆ ಹೊಳೆಯುವಂತೆ ಕಾಣುವ, ಕಂಗೊಳಿಸುವ, ever shining. Okay, ever shining what? Nature's beauty.
Okay. As a feather to greatness of Chikmagaloor's ever shining nature's beauty, comma, this time, ಈ ಬಾರಿ, this time, ಜಾಗ ಮಾಡ್ತಾ ಇದ್ದೀನಿ ಇಲ್ಲಿ ಅಷ್ಟೇ. Okay, this time what happened? This time there stand what? ನೀಲಿ ಕುರಿಂಜಿ ಹೂಗಳು ಅರಳಿ ನಿಂತಿದ್ದು. They stand. So ನಾನು ನಿಮ್ಗೆ ಹೇಳಿದೆ, ನೀಲಿ ಕುರಿಂಜಿನ ನೀಲಿ ಕುರಿಂಜಿ ಅಂತಲೇ ತೊಗೊಳ್ಳಿ ನೀವು. ಬ್ಲೂ ಮೌಂಟೇನ್ ಫ್ಲವರ್ಸ್ ಅಂತ ತೊಗೊಳ್ಬೋದು. ಆ ಬೊಟಾನಿಕಲ್ ನೇಮ್ ತೊಗೊಳ್ಬೇಡಿ, ಅಷ್ಟೊಂದು ಸೈಂಟಿಫಿಕ್ ಆಗಿ ಏನು ಬೇಕಾಗಿಲ್ಲ ಇಲ್ಲಿ. ಸೊ ನೀಲಿ ಕುರಿಂಜಿ ಅಂತಲೇ ಇಟ್ಕೊಂಡ್ರೆ ಸಾಕು. They stand what? ಅರಳಿ ನಿಂತಿದ್ದು ಅಂತ. ಅರಳಿ ಅಂತ, ಅರಳೋದಂದ್ರೇನು? ಬ್ಲೂಮಿಂಗ್. ಬ್ಲೂಮಿಂಗ್ ನೀಲಿ ಕುರಿಂಜಿ. ಇದು ನೌನ್ ಆಗಿರೋದ್ರಿಂದ ಎನ್ ಕ್ಯಾಪಿಟಲ್ ಬರ್ಕೊಳ್ಳಿ. Okay, they stand blooming Neeli Kurinji flowers. Okay, ಅಷ್ಟಕ್ಕೆ ಮುಗಿದಿಲ್ಲ ಇನ್ನೂ ಕತೆ. ಓಕೆ, ಸೊ ಇದೊಂಥರ ಕಾಂಪ್ಲೆಕ್ಸ್ ಸೆಂಟೆನ್ಸ್ ಇರೋದ್ರಿಂದ, ಸಂಕೀರ್ಣ ವಾಕ್ಯ ಇರೋದ್ರಿಂದ ಇನ್ನೂ ಮುಗಿದಿಲ್ಲ ಇದು. ಅದಕ್ಕೆ ನೀವೇನು ಮಾಡ್ಕೋ, ಇಲ್ಲಿ ಮತ್ತೆ ಒಂದು ಕಾಮ ಹಾಕಿ. ಓಕೆ, ಪೂರ್ತಿ ಸೆಂಟೆನ್ಸ್ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಏನು ಮಾಡ್ತಾ ಇದ್ದೀವಿ ಅಂತ. ಇಮ್ಮಡಿಗೊಳಿಸಿದೆ ಅಂತ ಹೇಳ್ತಾರೆ. ಏನು ಇಮ್ಮಡಿಗೊಳಿಸಿದೆ? ಕಾಫಿ ನಾಡಿನ ಸೌಂದರ್ಯವನ್ನು ಇಮ್ಮಡಿಗೊಳಿಸಿದೆ. ಇಮ್ಮಡಿ ಅಂದ್ರೇನು? ಟೂ ಟೈಮ್ಸ್, ದುಪ್ಪಟ್ಟುಗೊಳಿಸೋದು. ಡಬಲಿಂಗ್, ಡಬಲ್ ಅಂದರೆ two times. So doubling ನೋಡಿ, ಡಬಲಿಂಗ್ ಇಲ್ಲಿ ಏನಾಗುತ್ತೆ? ಇಮ್ಮಡಿಗೊಳಿಸೋದು, ಇದು ಕ್ರಿಯಾಪದ ಆಗುತ್ತೆ. ಸೊ ಕೊನೆಯಲ್ಲಿ ಮತ್ತೆ ಇಂಗ್ಲೀಷ್ ವಾಕ್ಯದಲ್ಲಿ ಕರ್ತೃ, ಕ್ರಿಯಾಪದ, ಆಮೇಲೆ ಕರ್ಮಪದ. ಸೊ ಡಬಲಿಂಗ್ ಅನ್ನೋದು ಕ್ರಿಯಾಪದ, ಇದಾದಮೇಲೆ ಕರ್ಮ ಬರುತ್ತೆ ನೋಡಿ, ಕರ್ಮಪದ, ಆಬ್ಜೆಕ್ಟ್. ಸೊ ಡಬಲಿಂಗ್ what? ಇಮ್ಮಡಿ ಇಲ್ಲಿ ಏನು ಇಮ್ಮಡಿ ಆಯ್ತು ಇಲ್ಲಿ? ಕಾಫಿ ನಾಡಿನ ಸೌಂದರ್ಯ. ಡಬಲಿಂಗ್ the, the ಅಲ್ಲ, ದ ಅನ್ಬೇಕು. ಯಾಕೆ? <laughs> ಇನ್ನೊಂದು ಸಲ ಹೇಳ್ತೀನಿ. Doubling the coffee Land beauty. Doubling the coffee land beauty, coffee land ಬದಲು ಕಾಫಿ ಲ್ಯಾಂಡ್ಸ್ ಅಂತ ಮಾಡಿದರೆ ಕಾಫಿ ನಾಡಿನ ಕಾಫಿ ಲ್ಯಾಂಡ್ಸ್. ನೀವು ಅವಸರದಲ್ಲಿ ಕಾಫಿ ಲ್ಯಾಂಡ್ ಅಂತ ಬರೆದ್ರೆ ಏನು ಅಂತ ಪರಿ ಏನು ಮಾರ್ಕ್ಸ್ ಕಟ್ ಆಗಲ್ಲ, but coffee lands beauty, that is the correct way of writing. So that is the end of it. ಇದೊಂದು ಕಾಂಪ್ಲೆಕ್ಸ್ ಸೆಂಟೆನ್ಸ್. ಓಕೆ, ಸೊ ಈಗ ಓದಿ. As a feather to the greatness of Chikkamagaluru ever shining Chikkamagalurus. ನೋಡಿ, ಚಿಕ್ಕಮಗಳೂರಿನ ಸದಾ ಕಂಗೊಳಿಸುವ, ಚಿಕ್ಕಮಗಳೂರ್ಸ್ ಎವರ್ ಶೈನಿಂಗ್, ಅರ್ಥ ಆಯ್ತಾ? So Chikkamagalur's ever shining nature's beauty, comma, this time they stand blooming Neela Kurunji, Neeli or Neela Kurunji, what he has written. Neela Kurunji ಅಂದರೆ ಇದನ್ನು NILA ಮಾಡಿ, ನೀಲಿ ಕುರುಂಜಿ ಅಂದರೆ NILI ಮಾಡಿ. ಏನು ಕೊಡ್ತೀವಿ ನಾವು? ನೀಲಿ ಅಂತ ಕೊಟ್ಟಿದ್ದಾನೆ. So let it be I only. So Neeli Kurunji, Neela Kurunji, Nilgiri, Nilgiri ಬೆಟ್ಟಗಳು ಅಂತ ಹೇಳ್ತೀವಲ್ಲ. ಸೊ ಚಿಕ್ಕಮಗಳೂರು ವೆಸ್ಟರ್ನ್ ಘಾಟ್ಸಲ್ಲೇ ಬರುತ್ತೆ ಈ ಬಾಬಾ ಬುಡನ್ಗಿರಿ ಈ ಪಾರ್ಟ್ ಎಲ್ಲ, ಹಾಗೆ ನೀಲಗಿರಿ ಆ ಕಡೆ ಹೋಗುತ್ತೆ. ಸೊ ಈ ಪ್ರಶ್ನೆಯನ್ನು ನಿಮಗೆ ಇದು ಅರ್ಥ ಆಯ್ತು ಅಂದ್ಕೊಂಡು ನೀವು ಕಂಪೇರ್ ಮಾಡಿ ನಿಮ್ಮ ಒಂದು ಆ ಕನ್ನಡ ವಾಕ್ಯಕ್ಕೂ ಆನಂತರ ಇಂಗ್ಲೀಷ್ನಲ್ಲಿ ನಾನಿವಾಗ ಅನುವಾದ ಮಾಡೋಂಥ ಇಂಗ್ಲೀಷ್ ವಾಕ್ಯ. ಸೊ ಇಲ್ಲಿದೆ ನೋಡಿ ಎರಡನೇ ಸೆಂಟೆನ್ಸು. ಓಕೆ, ಅಲ್ಲಿ ಮುಗೀತು. ಸೊ ನೆಕ್ಸ್ಟ್ ಸೆಂಟೆನ್ಸ್ ಹೋಗೋಣ ಇವಾಗ. ಸೊ ಅರ್ಥ ಆಯ್ತಲ್ಲ ಯಾವ ಥರ ಮಾಡ್ಬೇಕಂತ. ಈಗ ಈ ಪ್ರಶ್ನೆ ನೋಡಿ, ಇದೊಂದು ಪ್ಯಾರಾಗ್ರಾಫ್ ತುಂಬ ಚೆನ್ನಾಗಿದೆ ಇದು. ಇದನ್ನು 2022ರಲ್ಲಿ ಇದು ನಡೆದಿದ್ದು ಪರೀಕ್ಷೆ, 2022 ಡಿಸೆಂಬರ್ 12ರಂದು. ಓಕೆ, ಸೊ ಆ ಸಮಯದಲ್ಲಿ I think 2022 ಮಾರ್ಚ್ನಲ್ಲಿ ಈ ನೀಲಿ ಕುರುಂಜಿ ಹೂಗಳು ಅರಳಿದ್ದು. ಇವು 12 ವರ್ಷಕ್ಕೊಮ್ಮೆ ಅರಳುವಂಥ ಹೂಗಳು. ಓಕೆ, ಸೊ 2022 ಮಾರ್ಚ್ನಲ್ಲಿ ಈ ನೀಲಿ ಕುರುಂಜಿ ಹೂಗಳು ಅರಳಿದ್ದು 12 ವರ್ಷ ಆದಮೇಲೆ. ಆ ಒಂದು ನೀವು ಕರೆಂಟ್ ಅಫೇರ್ಸ್ ಗಮನಿಸ್ತಾ ಇದ್ದರೆ ನಿಮ್ಮ ಗಮನಕ್ಕೆ ಈ ಒಂದು ಅದ್ಭುತವಾದಂಥ ಹೂಗಳ ಬಗ್ಗೆ ನೀವು ಯಾರು ಓದಿದ್ರೆ ಈ ಪ್ರಶ್ನೆ ನೀವು ಉತ್ತರ ಕೊಡೋದು ಸುಲಭ ಆಗ್ತಿತ್ತು. ಓಕೆ, ಸೊ ಇದನ್ನು ಸಡನ್ನಾಗಿ ಏನೋ ಒಂದು ಕೊಟ್ಟಿದ್ದಾರೆ ಅಂತನಲ್ಲ, 2022ರಲ್ಲಿ, 22ರ ಮಾರ್ಚ್ನಲ್ಲಿ I think ಈ ನೀಲಿ ಕುರುಂಜಿ ಹೂಗಳು 12 ವರ್ಷಗಳ ನಂತರ ಅರಳುವಂಥ ಅದ್ಭುತವಾದಂಥ ಹೂಗಳು 2022ರ ಮಾರ್ಚ್ನಲ್ಲಿ ಅರಳಿದ್ದರಿಂದ ಈ ಒಂದು ಪ್ರಶ್ನೆಗೆ ಅಷ್ಟರ ಮಟ್ಟಿಗಿನ ಒಂದು ಪ್ರಚಲಿತ ವಿದ್ಯಮಾನಗಳ ವಿಷಯಕ್ಕೆ ಸಂಬಂಧಪಟ್ಟಂತಾಗಿದೆ. ಓಕೆ, ನೆಕ್ಸ್ಟ್ ಸೆಂಟೆನ್ಸೇ ಅದೇ 12 ವರ್ಷ ಬರುತ್ತೆ ನೋಡಿ. ಈ ನೀಲಿ ಕುರುಂಜಿ ಹೂಗಳು ತುಂಬ ಅಪರೂಪವಾಗಿತ್ತು. ಓಕೆ, ನಾನು ಈ ನೆಕ್ಸ್ಟ್ ಲೈನ್ ಓದ್ತಾ ಇದ್ದೀನಿ. ತುಂಬ ಅಪರೂಪವಾಗಿದ್ದು 12 ವರ್ಷಗಳಿಗೆ ಒಮ್ಮೆ ಮಾತ್ರ ಅರಳುತ್ತವೆ. ವೆರಿ ಸಿಂಪಲ್ ಸೆಂಟೆನ್ಸ್ ಇದೆ, ಅದರಲ್ಲಿ ಅಂತ ಡಿಫಿಕಲ್ಟ್ ವರ್ಡ್ ಇಲ್ಲ. ಓಕೆ, ಸೊ ಇದು ನೆಕ್ಸ್ಟ್ ಪೇಜಲ್ಲಿ ಬಂದಿದೆ, ಕ್ವಶನ್ ಪೇಪರಲ್ಲಿ ನೆಕ್ಸ್ಟ್ ಪೇಜಲ್ಲಿ ಬಂದಿದೆ. ಓಕೆ, ಆ ಥರ ಕೆಳಗಡೆ ಇದೆ. ಓಕೆ, ನಾನೀಗ ಈ ಪ್ಯಾರಾಗ್ರಾಫ್ನ ಈ ಖಂಡಿಕೆಯ ಮೂರನೇ ವಾಕ್ಯವನ್ನು ಇಲ್ಲಿ ಅನುವಾದ ಮಾಡ್ತಾ ಇದ್ದೀನಿ. ಓಕೆ, ನನ್ನ ಕೈಯಲ್ಲಿ ಪ್ರಶ್ನೆ ಪತ್ರಿಕೆ ಇದೆ, ಅದನ್ನು ನೋಡಿಬಿಟ್ಟು ನಿಮಗೆ ಹೇಳ್ತೀನಿ. ಮುಂದಿನ ವಾಕ್ಯ ಏನಿದೆ ಅಂದರೆ, ನೀಲಿ ಕುರುಂಜಿ, ಈ ನೀಲಿ ಕುರುಂಜಿ ಹೂಗಳು. ಓಕೆ, ಸೊ ಈ ನೀಲಿ ಕುರುಂಜಿ ಹೂಗಳು ಅಂದರೆ these ನೀಲಿ ಕುರುಂಜಿ, ಕುರುಂಜಿ ಅಂದರೆ ಬೆಟ್ಟ. ಓಕೆ, ನೀಲಿ ಕುರುಂಜಿ ಕನ್ನಡದಲ್ಲಿ ಚಿಕ್ಕಮಗಳೂರು ಸೈಡ್ ಆ ಒಂದು ಭಾಗದಲ್ಲಿ ಈ ನೀಲಿ ಕುರುಂಜಿ ಹೂಗಳಿಗೆ ಗುಳಿಗೆ ಹೂವು ಅಂತ ಕರೀತಾರೆ. ಓಕೆ, ಅಲ್ಲಿನ ಲೋಕಲ್ ಭಾಷೆಯಲ್ಲಿ ಗುರಿಗೆ ಹೂವು, ಗುಳಿಗೆ ಹೂವು ಆ ಥರ. ಸೊ ನೀಲಿ ಕುರುಂಜಿ, these Neeli Kurunji flowers. Okay, flowers are ಅಪರೂಪ. ಅಪರೂಪಕ್ಕೆ ಅಂತಾರೆ ಇಂಗ್ಲೀಷಲ್ಲಿ ರೇರ್. ಆರ್ ನೋಡಿ, ಬರೀ ರೇರ್ ಇದೆಯೋ ಇನ್ನೇನಿದೆ ಅಲ್ಲಿ? ತುಂಬ ಅಪರೂಪವಾಗಿತ್ತು. ತುಂಬ ಅಂದ್ರೆ ಏನಿಲ್ಲ, ಬಹಳ ಅಪರೂಪ ಅಂತ ಹೇಳ್ತೀವಿ, ಅದಕ್ಕೆ very. So these Neeli Kurunji flowers are very rare. So very rare ಅಂದರೆ ತುಂಬ ಅಪರೂಪ, ವೆರಿ ರೇರ್. ಓಕೆ ಓಕೆ.
These Neeli Kurunji flowers are very rare. ಇಲ್ಲಿ ನೋಡಿ, ಆ್ಯಂಡ್ I am just ನಿಮಗೆ ವ್ಯತ್ಯಾಸ ಗೊತ್ತಾಗಲಿ ಅಂತ ಇದನ್ನು ಹೇಳ್ತಾ ಇದ್ದೀನಿ. These Neeli Kurunji flowers are very rare and bloom once in 12 years. Okay, ಈ ಥರ ಬರೆದ್ರೆ ಇದು ಅಷ್ಟು ಸರಿನಾ ಯೋಚನೆ ಮಾಡಿ. ಇಲ್ಲಿ ಆ್ಯಂಡ್ ಅನ್ನೋದನ್ನು ಸೇರಿಸ್ಬೇಕಾಗುತ್ತೆ. ನಾನು ಈ ಥರ ಬರೆದ ಅಲ್ಲಿ ಆ್ಯಂಡ್ ಅನ್ನೋದಿಲ್ಲ ಅಲ್ಲಿ ಮೂಲ ಪ್ರಶ್ನೆಯಲ್ಲಿ. ಅಲ್ಲೇನಿದೆ, ಈ ನೀಲಿ ಕುರುಂಜಿ ಹೂಗಳು ತುಂಬ ಅಪರೂಪವಾಗಿದ್ದು ಅಲ್ಪವಿರಾಮ ಕಾಮ 12 ವರ್ಷಗಳಿಗೊಮ್ಮೆ ಮಾತ್ರ ಅರಳುತ್ತವೆ. ಸೊ ಅಲ್ಲಿ ಈ ನೀಲಿ ಕುರುಂಜಿ ಹೂಗಳು ತುಂಬ ಅಪರೂಪವಾಗಿವೆ ಮತ್ತು 12 ವರ್ಷಗಳಿಗೊಮ್ಮೆ ಮಾತ್ರ ಅರಳುತ್ತವೆ ಅಂತಿದ್ರೆ ಇದು ಸರಿ ಹೋಗೋದು. ಸೊ ಇಲ್ಲಿ ಆ್ಯಂಡ್ ಅಂತ ಬಳಸಿದ್ದು ಅಷ್ಟು ಸಮರ್ಪಕ ಅಲ್ಲ, ಯಾಕೆಂದರೆ ಅದು ಮೂಲ ಪ್ಯಾರಾಗ್ರಾಫ್ನಲ್ಲಿ ಮೂಲ ಖಂಡಿಕೆಯಲ್ಲಿ ಆ್ಯಂಡ್ ಮತ್ತು ಅನ್ನೋ ಶಬ್ದ ಇಲ್ಲ ಅಲ್ಲಿ. ಅದಕ್ಕೋಸ್ಕರ ಇದನ್ನು ನಾನು ಆ್ಯಂಡ್ ಬೇಡ ನನಗೆ. ನೀವು ಈ ಥರ ಬರೆದ್ರು ಕೂಡ ನಿಮಗೆ ಮಾರ್ಕ್ಸ್ ಕೊಡ್ತಾರೆ, ಕೊಡಲ್ಲ ಅಂತೇನಿಲ್ಲ. To be more precise, okay, precise ಅಂದರೆ ಸ್ಪೆಲ್ಲಿಂಗ್ ನೆನಪಿದೆ ಅಲ್ಲ, PRECISE, precise. To be more precise ಅಂದರೆ ಹೆಚ್ಚು ನಿಖರವಾಗಲು. ಓಕೆ, ಪ್ರೆಸ್ಸಿ ಅಂದರೆ ಅದು ಇ ಬರಲ್ಲ. ಓಕೆ, ಎಸ್ ಅಷ್ಟೇ, ಎಸ್ ಸೈಲೆಂಟ್ ಆಗುತ್ತೆ, ಅದಕ್ಕೆ ಪ್ರೆಸ್ಸಿ ಅನ್ಬೇಕು. ನೀವು ಸಾರಾಂಶ ಏನು ಬರೀತಿರಲ್ಲ ಅದು. ಓಕೆ, ಸೊ ಇಲ್ಲಿ ಆ್ಯಂಡ್ ಇಲ್ಲ, ನಾ ಆ್ಯಂಡ್ ಸೇರಿಸಿದ್ದೀನಿ. ಸೊ ಇದು ಅಷ್ಟು ಪ್ರಿಸೈಸ್ ಇಲ್ಲ. ಅದಕ್ಕೆ ವಿತೌಟ್ ಆ್ಯಂಡ್ ಯಾವ ಥರ ಬರೀಬೇಕು ಅದನ್ನು ನಾನು ಹೇಳ್ತೀನಿ. ಇದೇ ಜಸ್ಟ್ ರಿವರ್ಸ್ ಮಾಡಿ ಅಷ್ಟೇ. ಏನು ಮಾಡಬೇಕು? Blooming once in 12 years. Okay, then put one comma. These Neeli Kurunji flowers are very rare, ತುಂಬ ಅಪರೂಪ.
Okay, so ಇದು ಸ್ವಲ್ಪ ನಿಖರವಾಗಿದೆ ಕಂಪೇರ್ ಟು ಈ ಪಾರ್ಟ್, ಯಾಕಂದರೆ ಆ್ಯಂಡ್ ಯೂಸ್ ಮಾಡಿಲ್ಲ ಇದರಲ್ಲಿ. ಸೊ ಈ ಥರ ನೀವು ಇದನ್ನು ಟ್ರಾನ್ಸ್ಲೇಟ್ ಮಾಡ್ಬೋದು. Blooming once in 12 years, comma, these Neeli Kurunji flowers are very rare. Okay, mostly ಇದು ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನಾನು ನಿಮಗೆ ನೋಡಿ ಇಲ್ಲಿ ವ್ಯತ್ಯಾಸ ಗೊತ್ತಾಗಲಿ ಅಂತ ಇದು ಎರಡು ರೀತಿ ಯೂಸ್ ಮಾಡಿ, ಇಲ್ಲಿ ಆ್ಯಂಡ್ ಯೂಸ್ ಮಾಡಿದ್ದೀನಿ, ಇಲ್ಲಿ ಆ್ಯಂಡ್ ಯೂಸ್ ಮಾಡಿಲ್ಲ. ಓಕೆ, ಮುಂದಿನ ವಾಕ್ಯಕ್ಕೆ ಹೋಗೋದಕ್ಕಿಂತ ಮುಂಚೆ ಇದು ಈಗ ಪ್ರವಾಸಿಗರನ್ನು ಕೈ ಬೀಸಿ ಕರೆಯುತ್ತಿದೆ. ವಾವ್, ಕೈ ಬೀಸಿ ಕರೆಯುತ್ತಿದೆ, ಇದಕ್ಕೆ ಏನಂತಾರ ನೀವು ಯೋಚನೆ ಮಾಡಿ. ಓಕೆ, ಕೈ ಬೀಸಿ ಕರೆಯೋದಕ್ಕೆ ಇಂಗ್ಲೀಷ್ನಲ್ಲಿ ಏನು ಹೇಳ್ತೀರ ಇದನ್ನು ಯೋಚನೆ ಮಾಡಿ. ನಾನು ಈ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಮುಂದಿನ ವಾಕ್ಯಗಳನ್ನು ಟ್ರಾನ್ಸ್ಲೇಟ್ ಮಾಡೋಣ. ಅಲ್ಲಿಯವರೆಗೂ ನಿಮಗೆ ಒಂದು ಹೋಮ್ವರ್ಕ್ ಅಥವಾ ಒಂದು ಅಸೈನ್ಮೆಂಟ್ ಏನಂದರೆ, ಕೈ ಬೀಸಿ ಕರೆ ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ನೀವು ಅನುವಾದ ಮಾಡ್ತೀರಾ? Okay, fine. See you very soon in my next class. Thank you very much.